Hello hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ತಂದೆ ಮಗಳಿಗೋಸ್ಕರ ಮಾಡಿದ ಜ್ಯೂಸನ್ನು ತೋರಿಸ್ತಾ ಇದ್ದಾನೆ ಮತ್ತು ಅದರಿಂದಾಗುವ ಲಾಭಗಳನ್ನು ಹೇಳ್ತಾ ಇದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ಇವಾಗ ಮೊದಲೇದಾಗಿ ಕಿತ್ತಳೆ ಹಣ್ಣನ್ನು ಕಟ್ ಮಾಡ್ತಾ ಇದ್ದಾವೆ. ಕಟ್ ಮಾಡಿ ಬೀಜವನ್ನು ಮಿಕ್ಸಿ ಹಾಕೋದಾದರೆ ಬೀಜವನ್ನು ತೆಗಿಬೇಕು, ಅಥವಾ ಜ್ಯೂಸು ಜಾರಲ್ಲಿ ಮಾಡಿದರೆ ಬೀಜ ತೆಗೆಯುವ ಅವಶ್ಯಕತೆ ಇಲ್ಲ. ಇವಾಗ ಒಂದನೇ ಲಾಭ, ಮಲಬದ್ಧತೆ ಮತ್ತು ಅಜೀರ್ಣ ಸಮಸ್ಯೆಯನ್ನು ನಿವಾರಣೆ ಮಾಡುವ ಶಕ್ತಿ ಹೊಂದಿದೆ. ಇವಾಗ ಕಟ್ ಮಾಡಿದಂಥ ಎಲ್ಲ ಹಣ್ಣನ್ನು ಸಹ ಜಾರಿಗೆ ಹಾಕ್ತಾ ಇದ್ದಾವೆ. ಅದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ತಿದ್ದಾವೆ. ಹಣ್ಣು ಸಿಹಿ ಇದ್ದರೆ ಸಕ್ಕರೆ ಕಡಿಮೆ ಹಾಕಬೇಕು, ಹಣ್ಣು ಹುಳಿ ಇದ್ದರೆ ಸಕ್ಕರೆ ಜಾಸ್ತಿ ಹಾಕಬೇಕು. ಇವಾಗ 2 ಏಲಕ್ಕಿ ಸಹ ಹಾಕ್ಬೋದು. ಇವಾಗ ಎರಡನೇ ಲಾಭ, ಸಂಧಿವಾತ ಸಮಸ್ಯೆಯನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ. ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ ಆ್ಯಂಡ್ ಶೇರ್ ಮಾಡಿ. ಇವಾಗ ಕೋಲ್ಡ್ ವಾಟರನ್ನು ಸಹ ಹಾಕ್ತಾ ಇದ್ದಾವೆ, ಅಥವಾ ಐಸ್ ಕ್ಯೂಬ್ ಸಹ ಹಾಕ್ಬೋದು. ಎಲ್ಲವನ್ನು ಹಾಕಿ ಮಿಕ್ಸಿ ಮಾಡಿ. ಮೂರನೇ ಲಾಭ, ಕ್ಯಾನ್ಸರ್ ಸಮಸ್ಯೆಯನ್ನು ನಿವಾರಿಸುವ ಶಕ್ತಿ ಹೊಂದಿದೆ. ಇವಾಗ ಮಿಕ್ಸಿ ಮಾಡ್ತಾ ಇದ್ದಾವೆ ನೋಡಿ, ಎಷ್ಟು ಚಂದದಲ್ಲಿ ಬಂದಿದೆ. ಮತ್ತು ಇವಾಗ ಸೋಸ್ಕೊತಾ ಇದ್ದೇವೆ. ನಾಲ್ಕನೇ ಲಾಭ, ಈ ಹಣ್ಣನ್ನು ನಿಯಮಿತವಾಗಿ ಬಳಕೆ ಮಾಡುವುದರಿಂದ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಕಲ್ಲಂಗಡಿ ಹಣ್ಣಿನ ಜ್ಯೂಸು ಆ್ಯಂಡ್ ಅದರ ಟಿಪ್ಸ್ ಸಹ ಕೊಟ್ಟಿದ್ದೇವೆ, ಅದನ್ನು ಸಹ ನೋಡ್ಬೋದು. ವಿಡಿಯೋ ಎಂಡಿಗೆ ಸ್ಕ್ರೀನ್ ಮೇಲೆ ಬರ್ತದೆ. ಐದನೇ ಲಾಭ, ದೇಹದ ತೂಕವನ್ನು ಇಳಿಸುವ ಶಕ್ತಿ ಹೊಂದಿದೆ. ಬಟ್ ಈ ಹಣ್ಣನ್ನು ಯಾವುದೇ ಜ್ಯೂಸು ಮಾಡಿ ಕುಡಿಯಬೇಡಿ. ಹಾಗೆ ಹಣ್ಣನ್ನು ತಿನ್ನೋದರಿಂದ ತುಂಬ ಲಾಭಗಳಿವೆ. ಓಕೆ, ಬಾಯ್. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.